ನಮಸ್ಕಾರ. ನಾವು ಇವತ್ತು ಅವೇಕ್ ಕ್ರೆನಿಯೋಟೊಮಿ ಎನ್ನುವ ಒಂದು ಪತ್ರಕಾರ ಪರಿಷತ್ತಿಗೆ ನಾವಿಲ್ಲಿ ಎಲ್ಲ ಕೂಡಿದ್ವಿ ಬೆಳಗಾವಲ್ಲಿ. ಆ ವಿಷಯ ಏನ ಅಂತಂದ್ರೆ, ತಮಗೆಲ್ಲ ಗೊತ್ತಿದ್ದಂಗೆ ಮೆದುಳು ನಮ್ಮ ಬಾಡಿಯ ಒಂದು ಕಮಾಂಡ್ ಸೆಂಟರ್. ಸೊ ಕಂಪ್ಲೀಟ್ ಬಾಡಿಯನ್ನು ನಮ್ಮ ಮೆದುಳೇ ಕಂಟ್ರೋಲ್ ಮಾಡುತ್ತದೆ. ನರಮಂಡಲದಿಂದ ಅದು ಪ್ರತಿಯೊಂದು ವೈರ್ಸ್ ಬಾಡಿಗೆ ಬಂದು ಪ್ರತಿಯೊಂದು ಮಿಲಿಮೀಟ್ರನ್ನ ಸೆನ್ಸೇಷನ್ನ ಮೆದುಳು ಕಳಿಸ್ತದೆ. ಸೊ ಇಂಥ ಒಂದು ಮೆದುಳಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತಂದ್ರೆ ಅದೇ ರೀತಿ ಒಂದು ನುರಿತ ತಜ್ಞರ ಟೀಮು, ಆಮೇಲೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗತ್ತೆ. ಸೊ ನಮ್ಮ ಕನ್ನೇರಿ ಮಠದ ಸಿದ್ಧಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ನಾವು ಹೋದ 13-14 ವರ್ಷದಿಂದ ಈ ರೀತಿಯ ಬೇರೆ ಬೇರೆ ಶಸ್ತ್ರಚಿಕಿತ್ಸೆ ಮಾಡ್ತಿರ್ತೀವಿ. ಸೊ ಈಗ ನಾವು ಮಾತಾಡ್ತಿರೋದು ಅವೇಕ್ ಕ್ರೆನಿಯೋಟೊಮಿ ಅಂತಂದರೆ, ನಾವು ಆಪ್ರೇಷನ್ ಮಾಡಬೇಕಾದ್ರೆ ಪೇಷಂಟಿಗೆ ನಾವು ಪ್ರಜ್ಞೆ ತಪ್ಪಿಸ್ತೀವಿ, ಅನಸ್ತೇಷಿಯಾ ಕೊಟ್ಟು, ಅರವಳಿಕೆ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಆಪ್ರೇಷನ್ ಮಾಡ್ತೀವಿ. ಸೊ ಪ್ರಜ್ಞೆ ತಪ್ಪಿದ ಮೇಲೆ ಪೇಷಂಟ್ ಮಲ್ಕೊಂಡ್ಬಿಡ್ತಾರೆ, ನಿದ್ರೆ ಹೋಗ್ಬಿಡ್ತಾರೆ. ಆಮೇಲೆ ಆಪ್ರೇಷನ್ ಆದಮೇಲೆ ಪ್ರಜ್ಞೆ ಬರುತ್ತೆ, ಅವಾಗ ಗೊತ್ತಾಗತ್ತೆ ಅವ್ರ ಕೈಯ ಕಾಲು ಹೋಗ್ಯದ ಅಥವಾ ಬಾಯಿ ಬಂದಾಗ್ಯದ ಅಂತಾರೆ. ಸೊ ನಾವು ಆಪ್ರೇಷನ್ ಮಾಡಬೇಕಾದ್ರೆ ಪೇಷಂಟ್ ಪ್ರಜ್ಞೆಯಲ್ಲಿ ಇದ್ದು ನಮ್ಮ ಜೊತೆ ಮಾತಾಡಕತ್ತಿದ್ರು ಅಂತಂದ್ರೆ ನಾವು ಆಪ್ರೇಷನ್ ಮಾಡೋದು ನಮ್ಗೆ ಗೊತ್ತಾಗ್ತದೆ. ಆಮೇಲೆ ನಾವು ಕಂಪ್ಲೀಟ್ ಟ್ಯೂಮರ್ನು ಗಂಟನ್ನು ತೆಗಿಬೋದು, ಆಮೇಲೆ ಪೇಷಂಟಿಗೆ ಏನೂ ಬಾಧೆ ಆಗಬಾರ್ದು ನೋಡ್ಕೊಳ್ಬೋದು. ಸೊ ಅಂಥದ್ದೊಂದು ಆಪ್ರೇಷನ್ಸ್ಗೆ ನಾವು ಅವೇಕ್ ಕ್ರೇನಿಯೋಟೊಮಿ ಅಂತ ಅಂತೀವಿ. ನಮ್ಮ ಜೊತೆ ಡಾಕ್ಟರ್ ಪ್ರಕಾಶ್ ಬರಂಬೋಡ್ರು ಇದ್ದಾರೆ, ಇವರು ನ್ಯೂರೋಲಜಿಸ್ಟ್. ಸೊ ಈ ಸ್ಕಿನ್ನಿಗೆ ಅಷ್ಟೇ ನಾವು ಇಂಜೆಕ್ಷನ್ ಕೊಟ್ಟು ಬ್ಲಾಕ್ ಮಾಡಿಬಿಡ್ತೀವಿ. ಸೊ ಇಲ್ಲಿ ಏನು ಕಟ್ ಮಾಡಿದ್ರು ಪೇಷಂಟ್ಗೇನು ಅರವಳಿಕೆ ಅದ್ರ ಬಗ್ಗೆ ಅರಿವು ಇರೋದಿಲ್ಲ, ಪ್ರಜ್ಞೆ ಇರೋದಿಲ್ಲ. ಸೊ ಇಂಥ ಆಪ್ರೇಷನ್ ನಾವು ಮೇಲೆ ಮಾಡ್ತಿರ್ತೀವಿ, ಕೆಳಗಡೆ ಪೇಷಂಟ್ ನೋಡ್ತಿರ್ತಾರೆ, ಮಾತಾಡ್ತಾರೆ, ನಾವು ಅವ್ರ ಕೈ ಚೆಕ್ ಮಾಡ್ಬೋದು, ಕಾಲು ಚೆಕ್ ಮಾಡ್ಬೋದು. ಆಮೇಲೆ ಈ ಪರ್ಟಿಕ್ಯುಲರ್ ಪೇಷಂಟ್ ನಾವು ಇಂಥ ಒಂದು 100ರಿಂದ 103 ಆಪ್ರೇಷನ್ಸ್ ನಾವು ಮಾಡಿದ್ದೀವಿ. ಈಗ ಒಂದು ತೋರಿಸಿದ ವಿಡಿಯೋದಲ್ಲಿ ಪೇಷಂಟ್ ಆಪ್ರೇಷನ್ ಮಾಡಬೇಕು ಕೊಳಲು ಬಾರಿಸ್ತಾ ಇದ್ರು, ಅವ್ರಿಗೊಂದು ಹವ್ಯಾಸ ಇತ್ತು, ಸ್ಪೀಚ್ ಏರಿಯಾದಲ್ಲಿ ಟ್ಯೂಮರ್ ಇತ್ತು. ಸೊ ಆ ಟ್ಯೂಮರನ್ನು ಕಂಪ್ಲೀಟ್ಲಾಗಿ ತೆಗೆಯೋದು ಮತ್ತು ಆ ಸ್ಪೀಚ್ ಫಂಕ್ಷನ್ ಪ್ರಿಸರ್ವ್ ಮಾಡೋದು. ಸೊ ಅಂಥ ಒಂದು ಚಾಲೆಂಜ್ ಆದ ಸರ್ಜರಿ ನಮ್ಮಲ್ಲೇ ನಾವು ಮಾಡಿದ್ವಿ. ಆಮೇಲೆ ಇದು ಒಂದಲ್ಲ, ಇಂಥವು ಸೆಂಚುರಿ ಕ್ರಾಸ್ ಆಗಿ ನಾವು 103 ಮಾಡಿದ್ದೀವಿ. ಸೊ ಈ ಪೇಷಂಟ್ ಕೊಳಲು ಬಾರಿಸ್ತಾ ಇದ್ರು, ಕೈಕಾಲು ಅಳಗಾಡ್ಸ್ತಾನೂ ಇದ್ರು. ಸೊ ಆ ರೀತಿ ಮಾಡ್ಕೊಂಡು ನಾವು ಕಂಪ್ಲೀಟ್ ಗಂಟು ತೆಗೆದಿದ್ದೀವಿ. ಆಮೇಲೆ ಪೇಷಂಟು ಕಂಪ್ಲೀಟ್ಲಿ ಪ್ರಿಸರ್ವ್ಡ್ ಇದ್ದಾರೆ. ಸೊ ಇಂಥ ಆಪ್ರೇಷನ್ಸ್ ಬಗ್ಗೆ ಜನರಿಗೆ ಅರಿವು ಇರೋದಿಲ್ಲ, ಇಂಥ ಆಪ್ರೇಷನ್ಸ್ ಆಗ್ಬೋದು. ಇಲ್ಲಾಂದ್ರೆ ಜನ ಏನು ಮಾಡ್ತಾರೆ ಅಂತಂದ್ರೆ, ಒಂದು ಸಣ್ಣ ಗಂಟಿನ ಟ್ಯೂಮರ್ ಒಂದು ಬೈಟ್ ತೊಗೊಂಡ್ಬರ್ತಾರೆ, ಆಮೇಲೆ ಬಾಕಿ ಟ್ಯೂಮರ್ ಬಿಡಬೇಕಾಗ್ತದೆ, ಯಾಕಂದ್ರೆ ಬಾಕಿ ಏರಿಯಾ ಹಾಳಾಗ್ತದೆ ಅಂತಾರೆ. ಬಟ್ ನಾವು ಕನ್ನೇರಿ ಮಠದ ನಮ್ಮ ಸಿದ್ಧಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ಇಂಥ ಆಪ್ರೇಷನ್ಸನ್ನು ಯಾಕಂತಾರೆ ತಮಗೆ ಗೊತ್ತದ, ಯಾವಾಗ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ ಅವಾಗ ಚಾರ್ಜಸ್ ಜಾಸ್ತಿ ಆಗ್ತವೆ. ಸೊ ನಮ್ಮ
ಆಯ್ತು.
ಆಯ್ತು ಆಯ್ತು ಆಯ್ತು. ಕೈ ಹಿಡಿ ನಂದ. ಕೈ ಹಿಡಿ, ಕೈ ಮ್ಯಾಲ ಎತ್ತಿ.